ವೀರನಾರಾಯಣ ಸ್ವಾಮಿ ದೇವಸ್ಥಾನ, ಚಿಕ್ಕಮಗಳೂರು ಜಿಲ್ಲೆ ಬೆಳವಡಿ. ಹೊಯ್ಸಳ ಸಾಮ್ರಾಜ್ಯದ ಅತ್ಯಂತ ಸುಂದರ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನವೂ ಕೂಡ ಒಂದು. ದ್ವಾರಪಾಲಕರಂತೆ ಎರಡು ಆನೆಗಳು ದೇವಸ್ಥಾನದ ಮುಂಭಾಗದಲ್ಲಿ ಕಂಗೊಳಿಸುತ್ತವೆ. ಅತಿ ಉದ್ದವಾದ ದೇವಾಲಯಗಳಲ್ಲಿ ಒಂದಿದು. ವಿಶಾಲವಾದ ಮೈದಾನದಲ್ಲಿ ಸ್ಥಿತವಾಗಿರುವಂತಹ ಈ ದೇವಾಲಯ ಅತ್ಯಂತ ತಂಪಾದ ಗಾಳಿಯನ್ನು ಹಿಡಿದಿಟ್ಟುಕೊಂಡು ಪ್ರವಾಸಿಗರಿಗೆ ಮನಸ್ಸಿಗೆ ಮುದವನ್ನು ನೀಡುವಂತಹ ಒಂದು ಉತ್ತಮವಾದ ಶಿಲ್ಪಕಲೆಗಳಿಂದ ತುಂಬಿಕೊಂಡಿರುವಂತಹ ದೇವಾಲಯವೇ ಬೆಳವಡಿ ದೇವಾಲಯ. ಈ ದೇವಾಲಯದ ಸೊಬಗು ನೋಡಲು ಅತ್ಯಂತ ರಮಣೀಯ ಮತ್ತು ಸುಂದರ. ಮೇಲಿನ ಭಾಗ ಗಟ್ಟಿಯಾದ ಕಲ್ಲಿನಿಂದ ಮೇಲ್ಛಾವಣಿ ಹೊಂದಿರುವಂಥದ್ದು. ಸಿಮೆಂಟಿನಿಂದ ತುಂಬ ಭದ್ರವಾಗಿ ಎರಡು ಸಾಲುಗಳಲ್ಲಿ ಕಲ್ಲುಗಳಿಂದ ಮಂಟಪವನ್ನು ಮಾಡಿದ್ದಾರೆ. ವಿಶಾಲವಾದ ನಕ್ಷತ್ರಾಕಾರದಲ್ಲಿರುವಂತಹ ಈ ದೇವಾಲಯದ ಪ್ರಾಂಗಣ ಮೊದಲಿಗೆ ಆನೆಗಳ ದ್ವಾರ ಪಾಲಕರಂತೆ ಇವೆ. ನಂತರ ಸಾಲು ಸಾಲು ಕಂಬಗಳು ಇಲ್ಲಿವೆ.
ಬೆಳವಡಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥ ಐತಿಹಾಸಿಕ ಸ್ಥಳ ಬೆಳವಡೆ. ಇದು ವೀರನಾರಾಯಣ ಸ್ವಾಮಿ ದೇವಸ್ಥಾನ, ಪುರಾತನದ ದೇವಸ್ಥಾನ ಇದು. ಬೇಲೂರಿನಿಂದ ಒಂದು ಹತ್ತಿರದಲ್ಲಿದೆ. ಬೇಲೂರಿನಿಂದ ನಿಮಗೆ ಬಸ್ ಸಿಗುತ್ತೆ. ಜಾವಗಲ್ ಹೋಗುವ ಬಸ್ಸಿನಲ್ಲಿ ಬಂದರೆ ಬೆಳವಡಿಗೆ ಇಳ್ಕೋಬೇಕು. ಬೆಳವಡಿಯಿಂದ ವಾಕಬಲ್ ಡಿಸ್ಟೆನ್ಸು, ರೋಡಿಗೆ ಹತ್ತಿರದಲ್ಲಿದೆ. ಇದರ ಹಿಂದೆ ಹಿಂಭಾಗದಲ್ಲಿ ಮತ್ತೆ ಉದ್ಭವ ಗಣಪತಿ ಇದೆ. ಅದು ಕೂಡ ಪುರಾತನವಾದಂಥ ದೇವಾಲಯ. ನಾವೆಲ್ಲವೂ ಬೇಲೂರು ಹಳೆಬೀಡಿಗೆ ಬರ್ತೀವಿ. ಈ ದೇವಸ್ಥಾನಗಳೆಲ್ಲ ಭಾಳಷ್ಟು ಜನ ನೋಡೇ ಇರಲ್ಲ. ಹತ್ತಿರದಲ್ಲಿದೆ, ನೀವು ಬಂದು ಭೇಟಿ ಕೊಡಿ.
ಇದು ಬೆಳವಡಿಯಲ್ಲಿರ್ತಕ್ಕಂಥ ಹೊಯ್ಸಳ ಸಾಮ್ರಾಜ್ಯಕ್ಕೆ ಸೇರಿಸ್ತಕ್ಕಂಥ ಒಂದು ವಾಸ್ತುಶಿಲ್ಪದ ಸುಂದರವಾಗಿರ್ತಕ್ಕಂಥ ದೇವಸ್ಥಾನವನ್ನು ನಾವಿಲ್ಲಿ ನೋಡ್ಬೋದು. ಇದು ಬೇಲೂರಿನಿಂದ ಕೂಗಳತೆಯ ದೂರದಲ್ಲಿರ್ತಕ್ಕಂಥ ಒಂದು ವಾಸ್ತುಶಿಲ್ಪದ ಭವ್ಯವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಈ ದೇವಸ್ಥಾನವು ಬೆಳವಡಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಇದ್ದು, ಈ ವಾಸ್ತುಶಿಲ್ಪ ಕಲೆಗಳಿಗೆ.